ಹಲೋ ನನ್ನ ಪ್ರಿಯ ವೀಕ್ಷಕರೇ, ನಾನಿವತ್ತು ಕಡಲೆಕಾಳು ಮೊಳಕೆ ಕಟ್ಟಿರೋ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಮೊಳಕೆ ಕಟ್ಟಿರುವ ಕಡಲೆಕಾಳು ಸಾಂಬಾರು. ಇದನ್ನು ಹುರುಳಿಕಾಳು ಮೊಳಕೆ ಕಟ್ಟಿರೋ ಸಾಂಬಾರು ಮಾಡಬಹುದು, ಬಟ್ ನಾನಿಲ್ಲಿ ಕಡಲೆಕಾಳು ಮೊಳಕೆ ಕಟ್ಟಿರೋ ಸಾಂಬಾರು ಮಾಡಿದ್ದೀವಿ. ಮೊದಲಿಗೆ ನಾವು ಕಡಲೆಕಾಳನ್ನು ನೀಟಾಗಿ ವಾಶ್ ಮಾಡಿ 4 ಅವರ್ ನೆನೆ ಇಟ್ಟು ನಂತರ ನೀರು ಸಪ್ರೇಟ್ ಮಾಡಿ ಒಂದು ಬಟ್ಟೆಯಲ್ಲಿ ನೀಟಾಗಿ 8 ಅವರ್ಸ್ ಕಟ್ಟಿಟ್ಟರೆ ಮೊಳಕೆ ಕಾಳು ರೆಡಿಯಾಗುತ್ತೆ. ನಂತರ ಸಾಂಬಾರನ್ನು ಮಾಡಬಹುದು. ಆಲೂಗೆಡ್ಡೆಯನ್ನು ಹಚ್ಚಿಟ್ಕೋಬೇಕು. ಇದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ 1, 2 ಟೊಮೊಟೊ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಇಟ್ಕೋಬೇಕು. ಸ್ವಲ್ಪ ಶುಂಠಿಯನ್ನು ಸೇರಿಸ್ಬೇಕಾಗುತ್ತೆ. 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ 2 ಸ್ಪೂನ್. ಇಷ್ಟಿದ್ರೆ ಮೊಳಕೆ ಕಾಳು ಸಾಂಬಾರು ರೆಡಿಯಾಗುತ್ತೆ. ಈಗ ತೋರಿಸಿದ್ವಲ್ಲ, ಮೊಳಕೆ ಕಾಳು ಮತ್ತು ಆಲೂಗೆಡ್ಡೆಯನ್ನು ಬಿಟ್ಟು ಇನ್ನೆಲ್ಲ ಸಾಮಗ್ರಿಗಳನ್ನು ಮಿಕ್ಸಿಯಲ್ಲಿ ರುಬ್ಕೊಂಡು ಇಟ್ಕೋಬೇಕು. ಈ ಥರ ನುಣ್ಣಗೆ ರುಬ್ಬಿಟ್ಕೋಬೇಕು. ನಂತರ ಪಾತ್ರೆಯಲ್ಲಿ 3 ಸ್ಪೂನ್ ಎಣ್ಣೆ, ಎಣ್ಣೆ ಕಾದ ನಂತರ ಸಾಸಿವೆ, 1 ಚಿಟಿಕೆ ಇಂಗು, ಕರಿಬೇವಿನ ಸೊಪ್ಪು, ತದನಂತರ ಮೊಳಕೆ ಕಾಳು ಮತ್ತು ಆಲೂಗೆಡ್ಡೆಯನ್ನು ಹಾಕಿ ಫ್ರೈ ಮಾಡ್ಕೋಬೇಕು. 2 ಮಿನಿಟ್ಸ್ ಮಾತ್ರ. ಆಗಲೇ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ ಮಿಶ್ರಣವನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಕಲಸಿ. ನಿಮಗೆ ಎಷ್ಟು ನೀರು ಬೇಕು ಅಂದರೆ, ನಿಮಗೆ ಸಾಂಬಾರು ತಿಳಿ ಬೇಕು ಅಂತ ಅಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಬೇಡ ನಮಗೆ ಸ್ವಲ್ಪ ಗಟ್ಟಿಯಾಗೇ ಇರಲಿ ಅಂದರೆ ನೀರು ಕಮ್ಮಿ ಹಾಕ್ಕೊಳ್ಳಿ. ನೀರೆಲ್ಲ ಹಾಕಿದ ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕೋಬಹುದು. ಒಂದು 10 ನಿಮಿಷ ಕುದಿಸಿದ ನಂತರ ಸಾಂಬಾರು ರೆಡಿಯಾಗುತ್ತೆ. ಇದು ಪಕ್ಕಾ ಹಳ್ಳಿ ಸ್ಟೈಲು ಸಾಂಬಾರಿದು.
ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.